ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಣಕಾಸು ಜಗತ್ತಿನ ಒಂದು ದೊಡ್ಡ ಸುದ್ದಿಯ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ಬಂಗಾರ ಮತ್ತು ಬೆಳ್ಳಿಯ ಬೆಲೆ ಗಗನಕ್ಕೇರ್ತಿತ್ತು. ಆದರೆ ಸಡನ್ ಆಗಿ ಈಗೇನಾಯಿತು? ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ ಬಂಗಾರ ಮತ್ತು ಬೆಳ್ಳಿಯ ಮಾರುಕಟ್ಟೆಯಲ್ಲಿ ಬಿಗ್ಗೆಸ್ಟ್ ಸೆಲ್ ಆಫ್, ಅಂದ್ರೆ ಭಾರೀ ಮಾರಾಟ ನಡೆದಿದೆ. ಬೆಳ್ಳಿ ಒಂದೇ ದಿನದಲ್ಲಿ ಸುಮಾರು 27%ರಷ್ಟು ಕುಸಿದರೆ, ಚಿನ್ನದ ಬೆಲೆಯಲ್ಲೂ ಭಾರೀ ಇಳಿಕೆ ಕಂಡಿದೆ. ಇದು ಕೇವಲ ಕುಸಿತವೇ ಅಥವಾ ಇದು ಒಂದು ಹೆಲ್ದಿ ಕರೆಕ್ಷನ್ನ? ಈ ಕುಸಿತಕ್ಕೆ ಕಾರಣವಾದ ಐದು ಪ್ರಮುಖ ಮ್ಯಾಕ್ರೋ ಶಾಕ್ಗಳೇನು? ಇದರಿಂದ ಹೂಡಿಕೆದಾರರಿಗೆ ಲಾಭವಿದೆಯೇ? ಎಲ್ಲವನ್ನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇ ಕಾರಣ, ಅಮೆರಿಕದ ರಾಜಕೀಯ ಮತ್ತು ಫೆಡರಲ್ ರಿಸರ್ವ್, ಅಂದ್ರೆ the Warsh factor. ಬೆಲೆ ಕುಸಿತಕ್ಕೆ ಮೊದಲ ಮತ್ತು ಪ್ರಮುಖ ಕಾರಣ ಅಮೆರಿಕದಲ್ಲಿದೆ. ಅಮೆರಿಕದ ಅಧ್ಯಕ್ಷರು ಕೆವಿನ್ ವಾರ್ಷ್ ಎಂಬುವವರನ್ನು ಫೆಡರಲ್ ರಿಸರ್ವ್ನ ಮುಂದಿನ ಮುಖ್ಯಸ್ಥರನ್ನಾಗಿ ನೇಮಕ ಮಾಡುವ ಸುಳಿವು ನೀಡಿದ್ದಾರೆ. ಕೆವಿನ್ ವಾರ್ಷ್ ಯಾರು ಗೊತ್ತಾ? ಇವರನ್ನು ಆರ್ಥಿಕ ಜಗತ್ತಿನಲ್ಲಿ ಹಾಕ್ ಎಂದು ಕರೆಯುತ್ತಾರೆ. ಅಂದ್ರೆ ಇವರು ಸಾಲದ ಮೇಲಿನ ಬಡ್ಡಿ ದರಗಳನ್ನು ಹೆಚ್ಚಿಸಲು ಮತ್ತು ಹಣದುಬ್ಬರವನ್ನು ನಿಯಂತ್ರಿಸಲು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿ. ಇವರು ಅಧಿಕಾರಕ್ಕೆ ಬಂದ್ರೆ ಬಡ್ಡಿ ದರಗಳು ಹೆಚ್ಚಾಗುತ್ತವೆ ಎಂಬ ಭಯದಿಂದ ಹೂಡಿಕೆದಾರರು ಚಿನ್ನದ ಮೇಲೆ ಹಾಕಿದ್ದ ಹಣವನ್ನು ತೆಗೆದು ಡಾಲರ್ ಮೇಲೆ ಹೂಡಿಕೆ ಮಾಡಲು ಶುರು ಮಾಡಿದ್ರು. ಇದು ಚಿನ್ನದ ಬೆಲೆ ಇಳಿಕೆಗೆ ದೊಡ್ಡ ಕಾರಣವಾಯಿತು. ಎರಡನೇ ಕಾರಣ, ಡಾಲರ್ ಇಂಡೆಕ್ಸ್ ಮತ್ತು ಬಾಂಡ್ ಯೀಲ್ಡ್. ನೋಡಿ ಸ್ನೇಹಿತರೆ, ಜಾಗತಿಕ ಮಾರುಕಟ್ಟೆಯಲ್ಲಿ ಡಾಲರ್ ಮತ್ತು ಚಿನ್ನ ಯಾವಾಗಲೂ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತವೆ. ಡಾಲರ್ ಮೌಲ್ಯ ಜಾಸ್ತಿಯಾದಾಗ ಚಿನ್ನದ ಬೆಲೆ ಕಮ್ಮಿಯಾಗುತ್ತದೆ. ಇತ್ತೀಚೆಗೆ ಅಮೆರಿಕದ ಆರ್ಥಿಕ ಡೇಟಾ ತುಂಬಾ ಸ್ಟ್ರಾಂಗ್ ಆಗಿ ಬಂದಿದ್ದರಿಂದ ಡಾಲರ್ ಮೌಲ್ಯ 97ರ ಗಡಿ ದಾಟಿದೆ. ಹೂಡಿಕೆದಾರರಿಗೆ ಚಿನ್ನದಕ್ಕಿಂತ ಡಾಲರ್ ಬಾಂಡ್ಗಳು ಹೆಚ್ಚು ಲಾಭದಾಯಕವಾಗಿ ಕಂಡವು. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬುಲಿಯನ್, ಅಂದ್ರೆ ಚಿನ್ನ ಬೆಳ್ಳಿಯ ಮೇಲಿನ ಒತ್ತಡ ಹೆಚ್ಚಾಯಿತು. ಮೂರನೇ ಕಾರಣ, ಬೆಳ್ಳಿಯ ಮಾರುಕಟ್ಟೆಯಲ್ಲಿನ ಮಾರ್ಜಿನ್ ಹೈಕ್ಸ್. ಈ ಬಾರಿ ಚಿನ್ನದಕ್ಕಿಂತ ಬೆಳ್ಳಿ ಅತಿ ಹೆಚ್ಚು ಕುಸಿದಿದೆ. ಇದಕ್ಕೆ ಮುಖ್ಯ ಕಾರಣ ಸಿಎಂಇ, ಅಂದ್ರೆ ಶಿಕಾಗೋ ಮರ್ಕಂಟೈಲ್ ಎಕ್ಸ್ಚೇಂಜ್ ಎಂಬ ಸಂಸ್ಥೆ ಬೆಳ್ಳಿಯ ವ್ಯಾಪಾರದ ಮೇಲೆ ಮಾರ್ಜಿನ್ ಹಣವನ್ನು ಹೆಚ್ಚಿಸಿದ್ದು. ಮಾರ್ಜಿನ್ ಅಂದ್ರೆ ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ಆರ್ಡರ್ ಇಡಲು ಇಡಬೇಕಾದ ಮುಂಗಡ ಹಣ. ಯಾವಾಗ ಈ ಹಣ ಹೆಚ್ಚಾಯಿತೋ, ಸಣ್ಣ ಮತ್ತು ಮಧ್ಯಮ ವ್ಯಾಪಾರಿಗಳು ತಮ್ಮ ಹತ್ರ ಇದ್ದ ಬೆಳ್ಳಿಯನ್ನು ಮಾರಾಟ ಮಾಡಿ ಮಾರುಕಟ್ಟೆಯಿಂದ ಹೊರಬರಬೇಕಾಯಿತು. ಇದರಿಂದ ಮಾರಾಟದ ಒತ್ತಡ ಹೆಚ್ಚಾಗಿ ಬೆಲೆ ಸಡನ್ಗಾಗಿ ಕುಸಿಯಿತು. ನಾಲ್ಕನೇ ಕಾರಣ, ಪ್ರಾಫಿಟ್ ಬುಕಿಂಗ್. ಯಾವುದೇ ವಸ್ತು ನಿರಂತರವಾಗಿ ಏರಲೇ ಇರಲು ಸಾಧ್ಯವಿಲ್ಲ. ಕಳೆದ 2 ವರ್ಷಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಹೂಡಿಕೆದಾರರಿಗೆ ಭಾರೀ ಲಾಭ ಕೊಟ್ಟಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ 2700 ದಾಟಿದಾಗ ಮತ್ತು ಬೆಳ್ಳಿ $35 ದಾಟಿದಾಗ ದೊಡ್ಡ ಹೂಡಿಕೆದಾರರು ಈಗ ಸಾಕು, ಲಾಭ ಮಾಡಿಕೊಳ್ಳೋಣ ಎಂದು ಮಾರಾಟಕ್ಕೆ ಮುಂದಾದರು. ಈ ಭಾರೀ ಪ್ರಮಾಣದ ಲಾಭದ ಬುಕಿಂಗ್ ಮಾರುಕಟ್ಟೆಯಲ್ಲಿ ಒಂದು ಹೆಲ್ದಿ ಕರೆಕ್ಷನ್ ತಂದಿದೆ. ಅಂದ್ರೆ ವಿಪರೀತವಾಗಿದ್ದ ಬೆಲೆ ಈಗ ಸಮತೋಲನಕ್ಕೆ ಬರ್ತಾ ಇದೆ. ಐದನೇ ಕಾರಣ, ಜಿಯೋಪೊಲಿಟಿಕಲ್ ಬದಲಾವಣೆಗಳು.
ಯುದ್ಧದ ಭೀತಿ ಮತ್ತು ಜಾಗತಿಕ ಅನಿಶ್ಚಿತತೆ ಇದ್ದಾಗ ಚಿನ್ನದ ಬೆಲೆ ಏರುತ್ತದೆ. ಆದರೆ ಈಗಿನ ಕೆಲವು ರಾಜತಾಂತ್ರಿಕ ಮಾತುಕತೆಗಳು ಮತ್ತು ಆರ್ಥಿಕ ಬದಲಾವಣೆಗಳು ಮಾರುಕಟ್ಟೆಯಲ್ಲಿ ಸ್ವಲ್ಪ ಮಟ್ಟಿನ ಸಮಾಧಾನ ತಂದಿವೆ. ಇದರಿಂದ ಸೇಫ್ ಹೇವನ್ ಎಂದು ಕರೆಯಲ್ಪಡುವ ಚಿನ್ನದ ಮೇಲೆ ಹೂಡಿಕೆದಾರರಿಗಿದ್ದ ಅವಲಂಬನೆ ಸ್ವಲ್ಪ ಕಡಿಮೆಯಾಗಿದೆ. ಮುಕ್ತಾಯ ಮತ್ತು ಸಲಹೆ. ಹಾಗಾದ್ರೆ ಈಗ ನಾವು ಚಿನ್ನ ಅಥವಾ ಬೆಳ್ಳಿ ಖರೀದಿಸಬೇಕಾ? ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ ದೀರ್ಘಕಾಲದ ಹೂಡಿಕೆದಾರರಿಗೆ ಇದೊಂದು ಸುವರ್ಣಾವಕಾಶ. ಬೆಲೆಗಳು ಸ್ವಲ್ಪ ಮಟ್ಟಿಗೆ ಸ್ಥಿರವಾದ ಮೇಲೆ ಸಣ್ಣ ಪ್ರಮಾಣದಲ್ಲಿ ಹೂಡಿಕೆ ಮಾಡುವುದು ಒಳ್ಳೆಯದು ಎಂದು ತಜ್ಞರು ಹೇಳ್ತಾ ಇದ್ದಾರೆ. ಆದ್ರೆ ನೆನಪಿಡಿ, ಮಾರುಕಟ್ಟೆ ಇನ್ನೂ ಏರು ಇಳಿತ ಕಾಣಬಹುದು. ಹಾಗಾಗಿ ಯೋಚನೆ ಮಾಡಿ ಹೂಡಿಕೆ ಮಾಡಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಹಣಕಾಸಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.